Ankola ಪಟ್ಟಣದ ಹೃದಯ ಭಾಗದಲ್ಲಿ ಅತಿಥಿ ಗೃಹದಲ್ಲಿ ಆರಂಭಗೊಂಡ ಉಪನೋಂದಣಾಧಿಕಾರಿಗಳ ಕಚೇರಿ ಮೂಲಭೂತ ಸೌಕರ್ಯಗಳಿಲ್ಲದೆ ಸೊರಗುತ್ತಿದೆ.
ಏನಾಗ್ಬೇಕು ನಿಮ್ದು?
ನನ್ನ ಕೆಲಸ ಆಗ್ಬೇಕು ಕೇಳಿ, ಇವ್ರಿಗೆ ಗೊತ್ತದೆ ಏನಾಗಬೇಕಂತ ಹೇಳಿ.
ಬರ್ರಿ ಬರ್ರಿ
ಹೀಗೆ ಮಾಡಿದ್ರೆ ಹೆಂಗೆ? ನೀವೇ ಜಗಳ ಮಾಡ್ತಾ ಇದ್ದು ಬೈತು ಕೂತ್ಕೊಂಡ್ರೆ ಕೆಲಸ ಆಗುತ್ತಾ?
ಬಾ ಬರ್ರಿ.
ಏನ್ ಮಾಡ್ಬೇಕು ಸರ್? ಇ ಸಿ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ? ಅಥವಾ ಕೊಡೋ ರೂಲ್ ನಿಮ್ಮಲ್ಲಿ ಇಲ್ವಾ?
ಏನಿಲ್ಲ
ಎಲ್ಲ ಯಾವ ಎಲ್ಲ ಎಲ್ಲೆಲ್ಲಿ ಕೊಡ್ತಿಲ್ಲ? ಹಳಿಯಾಳದಲ್ಲಿ ಕೊಡ್ತಾರೆ, ಯಲ್ಲಾಪುರದಲ್ಲಿ ಕೊಡ್ತಾರೆ, ಪ್ರತಿಯೊಂದು ಕಡೆ ಕೊಡ್ತಾರೆ. ಅಂಕೋಲಾದಲ್ಲಿ ಯಾಕೆ?
ಇದೆಲ್ಲ ಅದಿಲ್ಲ ಇದೆಲ್ಲ ಅಂತ ಹೇಳ್ತಾರೆ. ನೀವು ನೀವಂತ ನಿಮ್ಮಂತ ಅಧಿಕಾರಿಗಳು ನೀವು ನಾಲ್ಕನೇ ಜನ ಬಂದದಿಲ್ಲಿ. ನೀವು ವಿಚಾರ ಪಡಿ. ನೀವು ಹೀಗೆ ಒಂದು ವಿಚಾರ ಮಾಡಿ.
ನೀವೇನು ಲೆಟರ್ ಏನಾರು ಹಾಕಿದ್ರೇನಮ್ಮ?
ಅಲ್ಲ, ಏನಿಲ್ಲ,
ಏನಿಲ್ವಾ? ಏನಿಲ್ಲ.
ಸರ್ವರ್ ಇರ್ಲಿಲ್ಲ ಅಂತ, ಹೊಸ ಸರ್ವರ್.
ಯಾರು ಹೇಳಿದ್ರು ಸಿಸ್ಟಮಿಗೆ ಒಂದ್ಸಲ ಅಪ್ಲೋಡ್ ಆಗಿರ್ತದಲ್ಲ ಸರ್?
ಬಂದದ್ದು ನಾವು ಹೇಳ್ಕಾಣ್ತೀವಿ. ಎಲ್ಲರೂ ಮನವಿ ಕೊಟ್ಟು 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 ನಾವು ಸಾಕಾಗ್ತದೆ.
ಅಲ್ಲಲ್ಲ, ನೀವು ಹೇಳ್ತೀರಲ್ಲ ಅಪ್ಲೋಡ್ ಆಗಿ.
ಸರ್ಕಾರಕ್ಕೆ ಹಣವನ್ನ ಭರಣ ಮಾಡುವ ಈ ಕಚೇರಿಗೆ ಸಂಬಂಧಿಸಿದ ಇಲಾಖೆ ಸೌಲಭ್ಯ ಒದಗಿಸದೇ ಇರುವುದು ಸಮಸ್ಯೆಗೆ ಮೂಲ ಕಾರಣ ಎನ್ನಲಾಗುತ್ತಿದೆ. ಉಪ ನೋಂದಣಾಧಿಕಾರಿಗಳ ಕಚೇರಿ ಅಂಕೋಲಾಕ್ಕೆ ಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಹೊಸಬಣ್ಣ ನಾಯಕ್ ಆಂದ್ಲೆ ಎನ್ನುವವರು ಅವಿರತ ಶ್ರಮ ವಹಿಸಿದ್ರು. ಸಂಬಂಧಿಸಿದ ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಅರ್ಜಿ ಬರೆದು ಬರೆದು ಸುಸ್ತಾಗಿ ಅಂತೂ ಈ ಕಚೇರಿಯನ್ನ ತರುವ ಪ್ರಯತ್ನದಲ್ಲಿ ಯಶಸ್ವಿಯಾದ್ರು. ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಈ ಉಪನೋಂದಣಾಧಿಕಾರಿಗಳ ಕಚೇರಿ ಆರಂಭಗೊಳ್ಳಲು ವಿಶೇಷ ಕಾಳಜಿ ವಹಿಸಿದ್ರು. ಸ್ಥಳೀಯರು ಸಹ ನಮ್ಮ ತಾಲೂಕಿನಲ್ಲಿ ಉಪನೋಂದಣಾಧಿಕಾರಿಗಳ ಕಚೇರಿ ಆಗಿರುವುದರಿಂದ ಹರ್ಷವನ್ನ ವ್ಯಕ್ತಪಡಿಸಿದ್ರು. ಆದರೆ ಈ ಕಚೇರಿ ಆರಂಭಗೊಂಡು ನಾಲ್ಕು ವರ್ಷ ಗತಿಸಿದ್ರೂ ಸಂಬಂಧಿಸಿದ ಜಿಲ್ಲಾ ನೋಂದಣಾಧಿಕಾರಿಗಳು ಈ ಕಚೇರಿಗೆ ದೊರೆಯಬೇಕಾದ ಯಾವುದೇ ಮೂಲಭೂತ ಸೌಕರ್ಯಗಳನ್ನ ನೀಡದೆ ನಿರ್ಲಕ್ಷಿಸಿದ್ದು, ಹಳೆಯ ತುಕ್ಕು ಹಿಡಿದ ಕಂಪ್ಯೂಟರ್ ಮತ್ತು ಸಿಪಿಯು, ಕೆಲವು ರಿಜಿಸ್ಟರ್ಗಳನ್ನ ನೀಡಿ ಕೈತೊಳೆದುಕೊಂಡರು.
ಸಾಲ್ವ್ ಮಾಡ್ರಿ.
ಬಸ್ ಭಾಳ ಕಷ್ಟ ರೀ, ಭಾಳ ಕಷ್ಟ.
ಎಷ್ಟು ತಂದು ನಿಲ್ಬೇಕು ನಾವು?
ಸರ್, ಇ ಸಿ ಏನ್ ಮಾಡ್ರಿ ಸರ್?
ಸೀನಿಯರ್ ಸಿಟಿಜನ್ ಏನು ಫೆಸಿಲಿಟಿ ಇಲ್ಲಿ?
ಏನ್ ಏನಾಗ್ಬೇಕು ನಿಮ್ದು?
ನಾಲ್ಕು ವರ್ಷ ಆಯ್ತು.
ನನ್ನ ಕೆಲಸ ಆಗ್ಬೇಕು ಕೇಳಿ, ಇವ್ರಿಗೆ ಗೊತ್ತದೆ ಏನಾಗಬೇಕಂತ ಹೇಳಿ.
ಬರ್ರಿ ಬರ್ರಿ
ಹೀಗೆ ಮಾಡಿದ್ರೆ ಹೆಂಗೆ? ನೀವೇ ಜಗಳ ಮಾಡ್ತಾ ಇದ್ದು ಬೈತು ಕೂತ್ಕೊಂಡ್ರೆ ಕೆಲಸ ಆಗುತ್ತಾ?
ಬಾ ಬರ್ರಿ ಬರ್ರಿ.
ನಾನು ಅಧಿಕಾರಿನೇ, ಅಧಿಕಾರಿ ರಿಟೈರ್ ಆದವ ನಾನು. ಏನ್ ನೀವು ಮಾತಾಡ್ತೀರಿ?
ಕಪ್ಪ.
ನಿಮ್ಮ ಮನಂತರ ಬೇಕು ಮಾಡ್ಕೊಳ್ಳಿ ನೀವು.
ಸರ್ ಸರ್ ಇ ಸಿ ಏನ್ ಮಾಡ್ತಾರೆ
ಕೊಟ್ಟಿಸಲ್ ಗ್ರಾಹಕರು ಇರ್ಬೇಕು, ನಾವು ಸರಿಯಲ್ಲ ನಿಮ್ಮದು.
ಇ ಸಿ ಮಾಡ್ಕೊಡ್ತಾರೆ ಇವ್ರಿಗೆ.
ಸರ್? ಲೋನ್ ನೋಡಿ ಮನೆ ಕಟ್ತಾ ಇದ್ದಾರೆ. ಹಾ ಅಣ್ಣ.
ಕಚೇರಿಗೆ ವಿದ್ಯುತ್ ವ್ಯತ್ಯಯವಾದಾಗ ಯಾವುದೇ ಜನರೇಟರ್ ಇಲ್ಲ. ಇಲ್ಲಿಯ ಸಿಬ್ಬಂದಿಗಳು ಕತ್ತಲಲ್ಲಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇದೆ. ಈ ಕಚೇರಿಗೆ ಮೂಲಭೂತ ಸೌಕರ್ಯಗಳಿಲ್ಲದೆ ನೋಂದಣಿ ಕಾರ್ಯಕ್ಕೆ ಬಂದವರು ಕಾದು ಕಾದು ಹೈರಾಣಾಗುವ ಪರಿಸ್ಥಿತಿಯೂ ಎದುರಾಗುತ್ತದೆ. ಅಂಕೋಲಾ ನೋಂದಣಾಧಿಕಾರಿಗಳ ಕಚೇರಿಗೆ ಮೇಜು ಕುರ್ಚಿಗಳಿಲ್ಲದಾಗ ಅಂಕೋಲಾದ ಕೆಲವರು ಇದು ನಮ್ಮ ಕಚೇರಿ ಎಂದು ಮೇಜು ಕುರ್ಚಿಗಳನ್ನ ದಾನವಾಗಿ ನೀಡಿದ್ದಾರೆ ಎಂದು ಉಪನೋಂದಣಾಧಿಕಾರಿಗಳ ಕಚೇರಿಗೆ ಸಂಪರ್ಕವಿರುವ ಓರ್ವ ವ್ಯಕ್ತಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾರೆ. ಈ ಕಚೇರಿಯಲ್ಲಿ ಪ್ರತಿಯೊಬ್ಬರಿಗೂ ಅಗತ್ಯವಿರುವ ಎನ್ಕಂಬ್ರೆನ್ಸ್ ಪ್ರಮಾಣ ಪತ್ರ ದೊರೆಯುತ್ತಿಲ್ಲ.
ಕೇಳಿದ್ರೆ ಆನ್ಲೈನ್ನಲ್ಲಿ ಅರ್ಜಿ ಹಾಕಿ ದೊರೆಯುತ್ತದೆ ಎನ್ನುತ್ತಾರೆ.
ಇದು ಕುರ್ಚಿ ಎಲ್ಲ ನಾವು ಜನ ಕೂಡ್ಸ್ಕೊಂಡು ತೆಗೆಸ್ಕೊಟ್ಟೋದು ಸರ್, ಗೊತ್ತಾಯ್ತಾ? ನಾನು ನಿಮ್ಗೆ ಹೇಳ್ದಾಯ್ತಾ, ನೀವು ಹೇಳಿದ ಒಂದ್ ಕಡೆ ಏನ್ ಮಾಡ್ತೀರಿ, ಇದೆಲ್ಲ ಅದಿಲ್ಲ ಇದೆಲ್ಲ ಅಂತ ಹೇಳ್ತೀರಿ. ನೀವು ನೀವಂತ ನಿಮ್ಮಂತ ಅಧಿಕಾರಿಗಳು ನೀವು ನಾಲ್ಕನೇ ಜನ ಬಂದದಿಲ್ಲಿ. ನಾಲ್ಕು ಜನರು ಕೂಡ ನಾವು ಹೇಳಾಯ್ತು, ಎಂ ಎಲ್ ಎ ಕಲ್ ಹೇಳಾಯ್ತು, ಉಸ್ತುವಾರಿ ಸಚಿವರ ಕಲ್ ಹೇಳಾಯ್ತು. ಒಂದು ಸರ್ಕಾರಿ ಆಫೀಸನ್ನ ಒಂದು ತಾಲೂಕಲ್ಲಿ ಮಾಡ್ಬೇಕಾದ್ರೆ ಅದು ಮೂಲಭೂತ ಸೌಕರ್ಯ ಕೊಟ್ಟೆ ಮಾಡ್ಬೇಕಲ್ವಾ? ನೀವು ವಿಚಾರ ಮಾಡಿ, ನೀವು ಹೀಗೆ ಒಂದು ವಿಚಾರ ಬಂದ್ರೆ ಹಾ
ಇದು ಲೆಟರ್ ಏನಾರು ಹಾಕಿದಿರೇನಮ್ಮ? ಈ ಥರ ಮೂಲಭೂತ ಸೌಕರ್ಯಗಳಿಲ್ಲ, ಚೇರ್ ಇಲ್ಲ, ಕುರ್ಚಿ ಇಲ್ಲ ಅಂತ ಹೇಳ್ಬಿಟ್ಟು.
ಏನಿದೆ?
ಅಲ್ಲ, ಏನು ಇಲ್ಲ.
ಏನಿಲ್ವಾ? ಏನಿಲ್ಲ. ಬಂದು ಅವ್ರ ಕೆಲಸ ಮಾಡಿ. ನಾನು ನಾನು ಅವ್ರ ಮೇಲಾಧಿಕಾರಿಗಳವ್ರು ಬೈದಕ್ಕೆ ನನ್ನ ನನ್ನ ಅಬ್ಜೆಕ್ಷನ್ ಇಲ್ಲ.
ಇದೆಲ್ಲ ನಮಗೇನು ಗೊತ್ತು? ಟೇಬಲ್ ನೀವು ತಂದಿದ್ದೀರಾ?
ನೀವು ಅವ್ರಿಗೆ ಬೈದಕ್ಕೆ ಅಬ್ಜೆಕ್ಷನ್ ಇಲ್ಲ. ಪಾಪ ಅವ್ರು ಎಷ್ಟು ಕಷ್ಟದಲ್ಲಿ ಕೆಲಸ ಮಾಡ್ತಾರೆ ಗೊತ್ತಾ? ಕರೆಂಟ್ ಹೋಯ್ತು, ಜನರೇಟರ್ ಇಲ್ಲ. ಸುಂಸಾಳದಿಂದ ಎಂಬತ್ತು ಕಿಲೋಮೀಟರ್ ದೂರದಿಂದ ಬರ್ತಾರೆ, ನೂರು ಕಿಲೋಮೀಟರ್ ಒಂದು ಬೋಜ್ ಹಾಕ್ಲಿಕ್ಕೆ ಐವತ್ತು ಸಾವಿರ ರೂಪಾಯಿ ಅಥವಾ ಒಂದ್ ಲಕ್ಷ ಸಾಲ ಬೋಜ್ ಹಾಕ್ತಾರೆ. ಕರೆಂಟ್ ಹೋಯ್ತಂದ್ರೆ ಏನ್ ಮಾಡ್ಬೇಕು ಸರ್? ಪಾಪ ಮುದುಕ ಮುದುಕಿ ಬರ್ತಾರೆ, ಅವ್ರ ಹೆಸರು ಇದು ಮಾಡೋದು ಏನ್ ಮಾಡ್ಬೇಕು ನೀವೇ?
ಕೇಳಿ, ನೀವು ಕೇಳಿ, ನಾವೆಲ್ಲ ಕೇಳಂಗಿಲ್ಲ.
ಆದರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದಾಗ ಇದು ದೊರೆಯದೆ ಸಮಸ್ಯೆಯಾಗುತ್ತಿದ್ದು, ಇದನ್ನ ನೀಡುವಂತೆ ಕ್ರಮ ಕೈಗೊಳ್ಳಿ ಎಂದು ಬಾವಿಕೇರಿ ಗ್ರಾಮ ಪಂಚಾಯತ್ ಸದಸ್ಯ ರವಿ ನಾಯಕ್, ಸಾಮಾಜಿಕ ಕಾರ್ಯಕರ್ತ ಚಂದ್ರಕಾಂತ್ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ. ಈ ಕಚೇರಿಯಲ್ಲಿ ನೋಂದಣಿಗೆ ಬಂದಾಗ ಏನೂ ವ್ಯವಸ್ಥೆಯನ್ನ ಕಲ್ಪಿಸಿಲ್ಲ, ದಿನಕ್ಕೊಂದು ಸಮಸ್ಯೆಗಳೇ ಆದ್ರೆ ನೋಂದಣಿ ಮಾಡುವುದು ಯಾವಾಗ ಎಂದು ಹೆಸ್ಕಾಂನ ನಿವೃತ್ತ ಇಂಜಿನಿಯರ್ ಆರ್ಟಿ ಮಿರಾಶಿ ಪ್ರಶ್ನಿಸಿದ್ದಾರೆ. ಈ ಕಚೇರಿಗೆ ಜಿಲ್ಲಾ ನೋಂದಣಾಧಿಕಾರಿ ಶ್ರೀಧರ್ ಆಗಮಿಸಿದ ವೇಳೆ ನ್ಯಾಯವಾದಿ ಉಮೇಶ್ ನಾಯ್ಕ್ ಇಲ್ಲಿಯ ಪರಿಸ್ಥಿತಿಯನ್ನ ವಿವರಿಸಿ ಏಕೆ ಹೀಗೆ ಈ ಕಚೇರಿಯನ್ನ ಅವ್ಯವಸ್ಥೆ ಮಾಡಿಟ್ಟಿದ್ದೀರಿ ಎಂದು ಪ್ರಶ್ನಿಸಿದ್ರು. ಇದಕ್ಕೆ ಸಮರ್ಪಕ ಉತ್ತರ ನೀಡಲಾಗದಿದ್ರೂ ಇನ್ನು ಸ್ವಲ್ಪ ದಿನದಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದು ನೋಂದಣಿಗೆ ಆಗಮಿಸಿದವರ ಮುಂದೆ ಜಿಲ್ಲಾ ನೋಂದಣಾಧಿಕಾರಿ ಉತ್ತರಿಸಿದ್ರು. ಈ ಕಚೇರಿ ಸ್ಥಳಾಂತರಗೊಂಡು ಪುರಸಭೆಯ ಹಳೆಯ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸಲು ಒಪ್ಪಂದವಾಗಿ ಬಾಡಿಗೆಯ ದರವೂ ನಿಗದಿಯಾಗಿದೆ. ಈ ಸ್ಥಳದಲ್ಲಿ ಮೂರು ಕೋಟಿ ಅನುದಾನದಲ್ಲಿ ಸುಸಜ್ಜಿತ ಅತಿಥಿಗೃಹ ತಲೆ ಎತ್ತಿ ನಿಲ್ಲಲಿದ್ದು, ಗುತ್ತಿಗೆದಾರರು ಸಂಬಂಧಿಸಿದ ವಸ್ತುಗಳನ್ನ ತಂದಿಟ್ಟಿದ್ದಾರೆ. ಆದ್ರೆ ಈ ಕಚೇರಿ ಮಾತ್ರ ಸ್ಥಳಾಂತರಗೊಳ್ಳದಿರುವುದು ಏಕೆ ಎನ್ನುವುದು ನ್ಯಾಯವಾದಿ ಉಮೇಶ್ ನಾಯ್ಕ್ ಅವರ ಪ್ರಶ್ನೆಯಾಗಿದೆ.
ಸರ್, ಇ ಸಿ ಏನು ಮಾಡ್ತೀರಿ ಸರ್?
ಅದು ಇಶಿದ್ ಹೇಳಾಯ್ತಾಗೆ
ಇಸಿದು ಅದೇನೋ ಪ್ರಾಬ್ಲಮ್ ಇದೆಯಂತೆ.
ಏನು ಪ್ರಾಬ್ಲಮ್ ಸರ್?
ಏನ್ ಸಮಸ್ಯೆ ಏನಿಲ್ಲ.
ಪ್ರಾಬ್ಲಮ್ ಏನಂತ ಹೇಳಿ, ಸಮಸ್ಯೆ ಏನು?
ನಾನು
ಎರಡು ತಿಂಗಳಿಂದ ಇ ಸಿ ಕೊಡ್ಲಿಕ್ಕೆ ಆಗ್ತದೆ.
ಅದೇ ಅದೇ ಗೊತ್ತಾಗ್ತಾ ಇಲ್ಲ.
ಈಗ ಅವ್ರ ಪಾಪ ಮೇಡಮ್ ಜ ಲೇಡೀಸ್ ಅವ್ರದ್ದೇನೂ ತಪ್ಪಿಲ್ಲ.
ಅವ್ರೆಂತ ಮಾಡುದು? ಅವ್ರೆಂತ ಅವ್ರು ತಪ್ಪಲ್ಲ.
ನನಗೆ ಇವ್ರಿಗೆ ಒಂದು ಸರಿ ಇಲ್ಲ, ಇದೇ ವಿಷಯದಲ್ಲಿ ಜಗಳ ಆಗಿದೆ ಗೊತ್ತಾ?
ಜಗಳ ಆಯ್ತು ನನಗೆ, ಜಗಳ ಆಯ್ತು ಒಂದ್ಸಲ.
ಒಂದೇ ಊರು ಮೇಡಮ್ ವಿಷಯಕ್ಕೆ.
ಮೇಡಮ್ ಏನೋ ಹೇಳ್ಕೊಂಡು ನಂಗೆ ಸಿಟ್ಟು ಬಂತು.
ಆದ್ರೆ ಏನು, ಹದಿನೈದು ವರ್ಷ ಹದಿನೆಂಟು ವರ್ಷದ ಇದೇ ಇದೇ ಟೇಬಲ್ನ ತಗೊಂಡು ಹೋಗಿದ್ದೀರಲ್ಲ ನೀವು, ಏನು ಮಾಡ್ಬೇಕಾದ್ರೆ?
ಪಾಪ ಲೇಡೀಸ್ ಇದ್ದಾರೆ, ಏನು ಬೈಬೇಡ ಹೇಳಿದ್ರು, ನಾನು ಒಂದು ಜಗಳ ಆಗಿದೆ.
ಇ ಸಿ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ? ಅಥವಾ ಕೊಡೋ ರೂಲ್ ನಿಮ್ಮಲ್ಲಿ ಇಲ್ವಾ? ಎಲ್ಲ ಯಾವ ಎಲ್ಲ ಎಲ್ಲೆಲ್ಲಿ ಕೊಡ್ತಿಲ್ಲ?
ಏನಿಲ್ಲ ಸರ್, ಏನಿಲ್ಲ, ಎಂತ ಸೌಕರ್ಯ ಇಲ್ಲ.
ಹಳಿಯಾದಲ್ಲಿ ಕೊಡ್ತಾರೆ, ಯಲ್ಲಾಪುರದಲ್ಲಿ ಕೊಡ್ತಾರೆ, ಪ್ರತಿಯೊಂದು ಕಡೆ ಕೊಡ್ತಾರೆ. Ankolaದಲ್ಲಿ ಯಾಕೆ? ಈಗ ಅವ್ರ ಮೂಲ ಸೌಕರ್ಯದ ಬಗ್ಗೆ ನಂಗೆ ಹೇಳ್ರಿ.
ನಾನು ಹೇಳೋವರೆಗೂ ಒಂದು ಸ್ವಲ್ಪ ಕೇಳ್ರಿ. ಅಂಕೋಲ ಈಗ ಹೊಸ ಆಫೀಸ್ ಓಪನ್ ಆಗಿದೆ ಅಂತ ಎರಡು ವರ್ಷ ಆಯ್ತಲ್ಲ.
ಇಲ್ಲ, ಕಾರವಾರದಲ್ಲಿ ಬಂದ್ ಮಾಡಿದಾರಲ್ಲ ಸರ್.
ಹಾ,
ನಾಲ್ಕು ವರ್ಷ ಸರ್.
ನಾಲ್ಕು ವರ್ಷ ಆಯ್ತು ಸರ್, ನಾಲ್ಕು ವರ್ಷ ಆಯ್ತು ಸರ್.
ಅಲ್ಲ, ಇಲ್ಲಿ ಸರ್ವರ್ ಇರ್ಲಿಲ್ಲ ಅಂತ, ಹೊಸ ಸರ್ವರ್.
ಯಾರು ಹೇಳಿದ್ರು ಸಿಸ್ಟಮಿಗೆ ಒಂದ್ಸಲ ಅಲ್ವಾ ಅಪ್ಲೋಡ್ ಆಗಿರ್ತದಲ್ಲ ಸರ್?
ನೀವು ಡಿ ಡಿ ಎಲ್ ನಾಲ್ಕನೇ ಜನ ಸರ್ ಬಂದದ್ದು. ನಾವು ಹೇಳ್ಕಾಣ್ತೀವಿ, ಎಲ್ಲೋ ಮನವಿ ಕೊಟ್ಟು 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 ನಾವು ಸಾಕಾಗ್ತದೆ.
ಅಲ್ಲಲ್ಲ, ನೀವು ಹೇಳ್ತೀರಲ್ಲ ಅಪ್ಲೋಡ್ ಆಗಿರ್ತಲ್ಲ ಸರ್.
ದಯವಿಟ್ಟು ತಾವಾರು ಏನೋ ಲಕ್ಷ್ಯ ವಹಿಸಿ ನಮ್ಗೊಂದು ವ್ಯವಸ್ಥೆ ಮಾಡ್ಕೊಡಿ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones. Akarsha fashion jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.